ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ರೊಟ್ಟಿ, ಅನ್ನ, ಪಲ್ಯ, ಸಾರು, ಚಟ್ನಿ, ಪ್ರತಿಯೊಂದು ಉತ್ತರ ಕರ್ನಾಟಕ ಅಡುಗೆನೇ ಸ್ಪೆಷಲ್ ಅಲ್ವಾ? ಸೊ ಇಲ್ಲಿ ಕೂ ಬೇಳೆ ಮತ್ತು ಒಂದು ಟೊಮೆಟೊನ ಬೇಯಿಸ್ಕೊಳ್ಳೋಣ. ಮೂರರಿಂದ ಐದು ಸೀಟಿ ಹೊಡೆಸ್ಕೊಳ್ಳಿ. ಇಲ್ಲಿ ಒಂದು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಳ್ಳೋಣ. ಬೇಳೆ ಬೆನ್ಲಿ. ಇವಾಗ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ನೋಡೋಣ ಬನ್ನಿ. ಇಲ್ಲಿ ಬೆಂಡೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಪಾಣಿ ಹೊಡೆದ್ರೆ ತುಂಬ ಸಖತ್ತಾಗಿ ಬರುತ್ತೆ ಬೆಂಡೆಕಾಯಿ ಪಲ್ಯ. ಈ ಒಂದು ಬಾಣಲಿಯಲ್ಲಿ ಎಣ್ಣೆ, ಕರಿಬೇ, ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಂಡೆಕಾಯಿನ ಮೊದಲೇ ನೀಟಾಗಿ ಹುರ್ಕೋಬೇಕು. ಅದು ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ಳಿ ನೀಟಾಗಿ. ಆಮೇಲೆ ಅರಿಶಿನ ಅರಿಶಿನ ಹೋಮ್ ಮೇಡ್ ಮಸಾಲ, ಒಂದು ಸ್ವಲ್ಪ ಹುಣಸೆಹಣ್ಣು ನೆಂಟ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ನೆನೆ ಇಟ್ಕೊಳ್ಳಿ, ಅಂದರೆ ಸಾಂಬಾರಿಗೆ ಅದಕ್ಕೆಲ್ಲ ಆಗುತ್ತೆ. ಇವಾಗ ಮೇಲ್ಗಡೆ ಶೇಂಗಾ ಪುಡಿ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳಿ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿದರೆ ಮುಗೀತು, ಪಲ್ಯ ರೆಡಿ ಆಯಿತು. ಇವಾಗ ಸಾಂಬಾರು ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಂಡು ಫ್ರೈ ಆಗಿ ಚೆನ್ನಾಗಿ ಫ್ರೈ ಮಾಡಿ ಬೆಳ್ಳುಳ್ಳಿ, ಆಮೇಲೆ ಅರಿಶಿನ, ಹುಣಸೆಹಣ್ಣು, ಹೋಮ್ ಮೇಡ್ ಮಸಾಲ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ಬೇಳೆ ಕೂಡ ಬೆಂದಿದೆ. ತುಂಬ ಸಣ್ಣಗೆ ಮೆತ್ತಗೆ ಬೇಯಿಸ್ಕೊಳ್ಳಿ. ತೊಗರಿಬೇಳೆ ಎಲ್ಲ ಹಾಗೆ ಇದ್ದರೆ ಅದು ಚೆನ್ನಾಗಿ ಅನಿಸಲ್ಲ. ತುಂಬ ಸ್ಮ್ಯಾ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾರು. ಇವಾಗ ಅದನ್ನು ಅದೇ ಪಾಣ್ಯದಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಮುಗೀತು, ಸಾಂಬಾರು ರೆಡಿ ಆಯಿತು. ತುಂಬ ಟೇಸ್ಟಾಗಿ ಬರುತ್ತೆ ನೋಡಿ ಒಂದು ಸರಿ. ಇವಾಗ ಅನ್ನನೂ ಒಂದು ಒಂದು ಗ್ಲಾಸ್ ಅಕ್ಕಿ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹಿಟ್ಟು ನಾದ್ಕೊಳ್ಳೋಕ್ಕೆ ಬಿಸಿ ನೀರು ತೊಗೊಂಡಿದ್ದೀನಿ, ಯಾಕೆಂದರೆ ಹಿಟ್ಟು ಜಿಗಿ ಬರುತ್ತೆ ಅಂತ. ಇವಾಗ ರೊಟ್ಟಿ ಮಾಡೋಕ್ಕೂ ಮುಂಚೆನೇ ಹಂಚು ಏಕೆ ಬೇಗ ಇಟ್ಕೋತಾರೆ ಅಂದರೆ, ಹಂಚು ಚೆನ್ನಾಗಿ ಕಾದರೆ ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಅಂತ. ಅದಕ್ಕೆ ಮುಂಚೆನೇ ಹಂಚು ಎಲ್ಲ ಇಟ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಬೇಕಲ್ವ. ಸೊ ಅದಕ್ಕೆ ಅದು ಚೆನ್ನಾಗಿ ಬಿಸಿಯಾಗಿದ್ದರೆ ಚೆನ್ನಾಗಿ ಬೇಯುತ್ತೆ ರೊಟ್ಟಿ ಅಂತ. ಸೊ ರೈತರಿಗೆ ಇದು ತುಂಬ ತುಂಬ ಸ್ಪೆಷಲ್ ಆಗಿರುತ್ತೆ ಅಲ್ವಾ? ರೊಟ್ಟಿ, ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಯಾವುದೇ ಒಂದು ಖಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಉತ್ತರ ಕರ್ನಾಟಕ ಅಡುಗೆ ಅಂದರೆ ತುಂಬ ಸ್ಪೆಷಲ್ ಅಲ್ವಾ? ಎಷ್ಟೋ ಜನ ಉತ್ತರ ಕರ್ನಾಟಕ ಅಡುಗೆ ತಿನ್ನೋಕ್ಕೆ ಎಷ್ಟೋ ಆಸೆ ಪಡ್ತಾರೆ ಗೊತ್ತಾ? ಅದರಲ್ಲೂ ಜೋಳದ ರೊಟ್ಟಿ ಅಂತೂ ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಬೇರೆ ಕಡೆ ಎಲ್ಲಾದರೂ ಹೋದರೂ ಕೂಡ ಜೋಳದ ರೊಟ್ಟಿ ಬೇಕು ಬೇಕು ಅಂತಂತಾರೆ. ತೋ ಸೊ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ತ್ರೀ ಇನ್ ಒನ್ ಅಂದಂಗೆ ನಾನು ಮೂರು ಅಡುಗೆನೂ ಒಂದೇದರಲ್ಲಿ ತೋರಿಸಿದ್ದೀನಿ. ಪೂರ ಲಾಂಗ್ ಆಗಿದೆ ಅಂತ ವೀಡಿಯೋನ ಸ್ಕಿಪ್ ಮಾಡಬೇಡಿ, ನಿಮಗೆ ಯೂಸ್ ಆಗ್ಬೋದು. ಒಂದ್ಸಲ ಇದು ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ಇವಾಗ ಅಕ್ಕಿಗೆ ಉಪ್ಪು ಹಾಕಿ ಆವಾಗಲೇ ಒಂದು ಸ್ವಲ್ಪ ನೆನೆಯಕ್ಕೆ ಬಿಟ್ಟಿದ್ದೆ. ಇವಾಗ ಮೂರು ವಿಸಲ್ನ ಅನ್ನ ಹೊಡೆಸ್ಕೊಂಡ್ರೆ ಅನ್ನನೂ ಕೂಡ ರೆಡಿ ಆಗುತ್ತೆ. Made simple recipe channels subscribe ಮಾಡ್ಕೊಳ್ಳಿ. Thanks for watching. Bye.